ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ಇದು ರಸಂ ಮಾಡ್ತಾ ಇದ್ದೀನಿ. ದೇವಸ್ಥಾನ ಶೈಲಿಯಲ್ಲಿ ಯಾವ ಥರ ರಸಂ ಮಾಡ್ತಾರೆ ಆ ಥರ ರಸಂ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನ ತಕ್ಕೊತಾ ಇದ್ದೀನಿ. ಅರ್ಧ ತೆಂಗಿನಕಾಯಿ ತಕ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಈಗ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ತೆಂಗಿನ ಹಾಲು ರೆಡಿಯಾಗಿದೆ. ಇನ್ನು ಮಸಾಲ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಮಸಾಲ ತಕ್ ಮಾಡ್ಕೊಂಡಿದ್ನಲ್ವ ಅವಾಗಲೇ ಮಸಾಲಕ್ಕಂತೇಳಿ, ಅದು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ, ಇಲ್ಲಿ ಪೇಸ್ಟ್ ರೆಡಿಯಾಗಿದೆ. ನೋಡಿ, ನಮ್ಮ ದಾಲ್ ಕೂಡ ರೆಡಿಯಾಗಿದೆ. ನಾನು ಇದಕ್ಕೆ ನೀರು ಜಾಸ್ತಿ ಹಾಕಿ ಬೇಯಿಸೋಕ್ಕಿಟ್ಟಿದ್ದೆ. ನೋಡಿ, ಇಷ್ಟೊಂದು ಸ್ಮೂತ್ ಆಗಬೇಕು, ಬೇಳೆ ಫುಲ್ ಸ್ಮ್ಯಾಶ್ ಆಗಿಬಿಡಬೇಕು, ಈ ಥರ ಬರಬೇಕು. ನೋಡಿ, ಒಂದು ಸ್ವಲ್ಪನೂ ಬೇಳೆ ಬೇಳೆ ಇಲ್ಲ. ನಾನು ಇಲ್ಲಿ ಟೊಮೆಟೊ ಸಾಂಬಾರು ಮಾಡ್ತಿರೋದ್ರಿಂದ, ಈ ಥರ ತಿಳಿ ಸಾಂಬಾರು ಮಾಡ್ತಿರೋದ್ರಿಂದ ಈ ಥರ ಬರ್ತದೆ. ಇದಕ್ಕೆ ನಾನು ಟೊಮ್ಯಾಟೊ ಕಾಯಿ ಮೆಣಸು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಾಕ್ಕೋತಾ ಇದ್ದೀನಿ, ಹಾಗೆ ಕಾಯಿ ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಮುಗಿಸ್ಕೊಡೋಣ. ಅದಾದಮೇಲೆ ನಾನು ಹುಳಿ ಹಾಕ್ಕೋತಾ ಇದ್ದೀನಿ. ಹುಳಿ ಹಾಕ್ಕೊಂಡಾದಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಪೇಸ್ಟ್ನ, ಅದು ಹಾಕ್ಕೋತಾ ಇದ್ದೀನಿ. ನೋಡಿ, ಹಾಕ್ಕೊಂಡಿದ್ದೀನಿ ಪೇಸ್ಟನ್ನ. ಇದಾದಮೇಲೆ ನಾನು ತೆಂಗಿನ ಹಾಲು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಯೂಸ್ ಮಾಡ್ತಿದ್ದೀನಿ ಇಲ್ಲಿ. ಇದಾದಮೇಲೆ ತೆಂಗಿನೆಣ್ಣೆನ ಹಾಕ್ಕೊತಾ ಇದ್ದೀನಿ. ನೋಡಿ, ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ನೋಡಿ ಗಾಯ್ಸ್, ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ತುಂಬ ಚೆಂದ ಇರ್ತದೆ ಟೇಸ್ಟ್ ಮಾತ್ರ. ನೋಡಿ, ಇವಾಗ ಕೊರಿಯಂಡರ್ ಲೀವ್ಸ್ ಹಾಕಿ ಗಾರ್ನಿಷ್ ಮಾಡ್ತಾ ಇದ್ದೀನಿ. ನೋಡಿ ಗಾಯ್ಸ್, ಇಷ್ಟಾದರೆ ನಮ್ಮ ದೇವಸ್ಥಾನ ಶೈಲಿಯ ಒಂದು ತಿಳಿ ಸಾಂಬಾರು ರೆಡಿ ಟು ಟೇಸ್ಟ್. ಅನ್ನದ ಜೊತೆ ಎಲ್ಲ ಮಸ್ತಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಮಾರೆ, ಎಂತ ಚಂದ ಅಲ್ಲ. ನೋಡಿ ಎಷ್ಟು ಚೆಂದಾಗಿ ಕುದಿ ಬರ್ತಾ ಇದೆ ಅಂತ ಹೇಳ್ಕೊಂಡು. ನೋಡಿ ಎಷ್ಟು ಚೆಂದ ಕುದಿ ಬಂದು ಸ್ಮೆಲ್ಲು ಹಾಗೆ ಘಮ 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 ಅಂತೇಳಿ ಬರ್ತಾ ಇದೆ. ಎಲ್ಲರೂ ಟ್ರೈ ಮಾಡಬೇಕು ಅಂತ ಹೇಳ್ತಾ ನೋಡಿ ಗಾಯ್ಸ್, ಇಲ್ಲಿ ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ ಲಾಸ್ಟಿಗೆ.
ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಸಾಸಿವೆ. ನೆಕ್ಸ್ಟ್ ನಾನು ಉದ್ದಿನ ಬೇಳೆನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಕರಿಬೇವು, ಅದಾದಮೇಲೆ ಎರಡು ಒಣ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ತುಂಬಾ ಚೆಂದ ಇರ್ತದೆ ಟೇಸ್ಟ್. ಒಂದು ಒಂದು ಮಿಕ್ಸ್ ಕೊಡಬೇಕು. ಈ ಒಗ್ಗರಣೆ ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನೋಡಿ, ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಒಂದು ಚೆಂದ ಕುದಿ ಬರಬೇಕು ಹಾಕಿ ಆದಮೇಲೆ. ನೋಡಿ, ಈ ಥರ ಕುದಿ ಬರ್ತಾ ಇದೆ. ಚೆಂದ ಕುದಿಬೇಕು, ಸಾಂಬಾರು ಇನ್ನೂ ಟೇಸ್ಟ್ ಆಗುತ್ತೆ. ಇದೇ ಈ ಕಡೆ ನಾನು ಅನ್ನಕ್ಕಿಟ್ಟಿದ್ದೀನಿ, ಇನ್ನೇನು ವಿಸಿಲ್ ಬರೋಕ್ಕಾಯಿತು. ಸಾಂಬಾರನ್ನ ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ನಿಮಗೆ ಸಿಗ್ತದೆ. ಚೆನ್ನಾಗಿ ಕುದಿಬೇಕು ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ವೇಟ್ ಮಾಡ್ತಾ ಇರಿ. Tata, bye bye, love you all.